ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವತಿಯಿಂದ ಇದೀಗ ಮತ್ತೊಂದು ಅಧಿಸೂಚನೆ ಪ್ರಕಟಗೊಂಡಿದೆ. ಫ್ರೆಂಡ್ಸ್, ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮ ನಿಯಮಿತ RPC ಉಳಿಕೆ ಮೂಲ ವೃಂದದಲ್ಲಿ ಖಾಲಿ ಇರುವಂಥ ವಿವಿಧ ವೃಂದದ ಹುದ್ದೆಗಳಿಗೆ ಇದೀಗ ನೇರ ನೇಮಕಾತಿ ಮೂಲಕ ಒಂದು ನೇಮಕಾತಿ ಮಾಡುವ ಸಂಬಂಧ KA ಮೂಲಕ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಇಲ್ಲಿ HK ಮತ್ತು ನಾನ್ HK ಈ ಎರಡೂ ವಿಭಾಗದ, ಅಂದರೆ ಈ ಎರಡೂ ವೃಂದದಲ್ಲಿ ಖಾಲಿ ಇರುವಂಥ ಹುದ್ದೆಗಳಿಗೆ ಏನಪ್ಪ ನೇರ ನೇಮಕಾತಿ ಮೂಲಕ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಸೊ ಇಲ್ಲಿ ಹುದ್ದೆಗಳು ಇರೋದು ಒಟ್ಟಾರೆಯಾಗಿ ಏಳು ಹುದ್ದೆಗಳು. ಏಳು ಒಂದರಲ್ಲಿ ಗ್ರೂಪ್ ಎ ಬರುತ್ತಾ, ಗ್ರೂಪ್ ಎಯಲ್ಲಿ ವ್ಯವಸ್ಥಾಪಕರು, ಗ್ರೂಪ್ ಬಿಯಲ್ಲಿ ಸಹಾಯಕ ವ್ಯವಸ್ಥಾಪಕರು, ಹಿರಿಯ ಸಹಾಯಕರು ಗ್ರೂಪ್ ಸಿ, ಆಮೇಲೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಅಂದರೆ ಸಿವಿಲ್ ಇಂಜಿನಿಯರ್ ಗ್ರೂಪ್ ಎ ಮತ್ತು ಸಹಾಯಕ ಅಭಿಯಂತರರು ಸಿವಿಲ್ ಮತ್ತು ಎಲೆಕ್ಟ್ರಿಕಲ್ ಗ್ರೂಪ್ ಬಿ. ಹೀಗೆ ವಿವಿಧ ಒಂದು ಈ ಏಳು ಹುದ್ದೆಗಳ ಒಂದು ಏನಪ್ಪ ಅಧಿಸೂಚನೆಯನ್ನು ಕರೆದಿದ್ದಾರೆ. ಈಗ ವ್ಯವಸ್ಥಾಪಕರ ಹುದ್ದೆಗಳ ಸಂಖ್ಯೆ ನಾಲ್ಕು, ಸಹಾಯಕ ವ್ಯವಸ್ಥಾಪಕರು ಐದು, ಹಿರಿಯ ಸಹಾಯಕರು ಐದು, ಕಿರಿಯ ಸಹಾಯಕರು 13. ಅಂದರೆ ಇವು FDA ಮತ್ತು SDA ಅಂತ ನಾವು ಅನ್ಬೋದು ಇವಕ್ಕೆ. ಓಕೆ, ನೆಕ್ಸ್ಟು ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಒಂದು, ಆಮೇಲೆ ಸಹಾಯಕ ಅಭಿಯಂತರರು ಸಿವಿಲ್ ಇದು ಮೂರು, ನೆಕ್ಸ್ಟ್ ಇಲೆಕ್ಟ್ರಿಕಲ್ ಇಂಜಿನಿಯರ್ ಟು. ಒಟ್ಟಾರೆಯಾಗಿ 33 ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಇಲ್ಲಿ ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ನೋಡ್ಬೋದು. ಈ ಒಂದು ವ್ಯವಸ್ಥಾಪಕರ ಹುದ್ದೆಗೆ ನೀವು ಮಾಸ್ಟರ್ ಡಿಗ್ರಿಯನ್ನು ಪಡೆದಿರಬೇಕು. Whether it is arts, science, commerce ಯಾವುದೇ ಆಗಲಿ, MCA, MBA, M.Com, MSc, M.Tech, ಇದು ಯಾವುದೇ ಒಂದು ಮಾಸ್ಟರ್ ಡಿಗ್ರಿ ಇದ್ದರೆ ಓಕೆ, MA ಇದ್ರೂ ಓಕೆ. ನೆಕ್ಸ್ಟು ಸಹಾಯಕ ವ್ಯವಸ್ಥಾಪಕರಿಗೆ ಇಲ್ಲಿ ಡಿಗ್ರಿ ಆಗಿರಬೇಕು. ಆಮೇಲೆ ಹಿರಿಯ ಸಹಾಯಕರು ಎನಿ ಡಿಗ್ರಿ, ಕಿರಿಯ ಸಹಾಯಕರು ಪ್ರೀ ಯೂನಿವರ್ಸಿಟಿ ಕೋರ್ಸ್ ಎಕ್ಸಾಮಿನೇಷನ್ ಅಂದರೆ ಇಲ್ಲಿ ನಮ್ಮದು 12th ಆಗಿರಬೇಕು ವಿತ್ ಕಂಪ್ಯೂಟರ್ ನಾಲೆಜ್. ಆಮೇಲೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರು Bachelor Engineering in Civil, Civil Engineering ಆಗಿರಬೇಕು with 3 years experience in civil field.
ಓಕೆ, ನೆಕ್ಸ್ಟ್ ಸಹಾಯಕ ಅಭಿಯಂತರರು ಸಿವಿಲ್, ಇದು BE civil engineering ಆಗಿರಬೇಕು. ಇದು ಎಲೆಕ್ಟ್ರಿಕಲ್, BE electrical ಆಗಿರಬೇಕು. ಓಕೆನಾ? ಸೊ ಇವುಗಳ ಒಂದು ಪಿಂಚಣಿ ಸಾರಿ, ಈ ಒಂದು ವಯೋಮಿತಿಯನ್ನು ನೋಡ್ಬೋದು. ಗರಿಷ್ಠ ಸಾಮಾನ್ಯ ಅರ್ಹತೆಗೆ 38, 2A 2Bಗೆ 41, ಆಮೇಲೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ 43. ಓಕೆ, ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ನವೆಂಬರ್ 1ರಿಂದ ಮತ್ತು ಕೊನೆಯ ದಿನಾಂಕ ನವೆಂಬರ್ 14. ಶುಲ್ಕ ಪಾವತಿಯನ್ನು ಮಾಡಲಿಕ್ಕೆ ನವೆಂಬರ್ 15. ಒಟ್ಟಾರೆ ಶುಲ್ಕ ನೋಡ್ಬೋದು. ಸಾಮಾನ್ಯ ಅರ್ಹತೆ ಮತ್ತು 2A, 2B, 3A, 3B ಅವರಿಗೆ 750. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕ ಮತ್ತು ತೃತೀಯ ಲಿಂಗ ಇವರಿಗೆ 500. ವಿಶೇಷ ಚೇತನ ಅಭ್ಯರ್ಥಿಗಳಿಗೆ 250. ಇಲ್ಲಿ ಈ ಒಂದು ಎಲ್ಲ ಈ 1, 2, 3, 4, 5 ಈ ಎಲ್ಲ ಹುದ್ದೆಗಳಿಗೆ ಈ ರೀತಿಯಾಗಿ ಎಕ್ಸಾಮ್ ಇರುತ್ತೆ. ಪತ್ರಿಕೆ 1 ಜನರಲ್ ನಾಲೆಜು, ಪತ್ರಿಕೆ 2 ನಿರ್ದಿಷ್ಟ ಪತ್ರಿಕೆ, ಅಂದರೆ specific paper for 300 mark each paper. ಆಮೇಲೆ ಹಿರಿಯ ಸಹಾಯಕರಿಗೆ ಪತ್ರಿಕೆ 1, ಪತ್ರಿಕೆ 2. ಪತ್ರಿಕೆ 2 ಏನಿರ್ತದೆ? Communication paper. ಪತ್ರಿಕೆ 1 GK, each for 100 mark. ಆಮೇಲೆ ಕಿರಿಯ ಸಹಾಯಕರು, ಇದು ಕೂಡ ಪತ್ರಿಕೆ 1, ಪತ್ರಿಕೆ 2, ಒಟ್ಟಾರೆಯಾಗಿ 200 ಮಾರ್ಕ ಇರುತ್ತೆ. ಓಕೆ, ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಸೊ ಯಾರ್ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ಅವರೆಲ್ಲ ಈ ಒಂದು ಅರ್ಜಿಗಳನ್ನು ಸಲ್ಲಿಸಿ. ಓಕೆ, ಸೊ ಇದಿಷ್ಟು ಈ ಒಂದು ಹೊಚ್ಚ ಹೊಸದ ಆಗಿ ಅಧಿಸೂಚಿಸಲಾದಂಥ ಒಂದು ನೋಟಿಫಿಕೇಷನ್ ಆಗಿತ್ತು ಫ್ರಮ್ KEA. So ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.